ನಾಳೆಯಿಂದ Bengaluru ಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಲಿದೆ. ಇಂದು ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ಹಂತದ ತರಬೇತಿಯನ್ನ ನೀಡಲಾಗುತ್ತೆ. ದಿನದಲ್ಲಿ ತಲಾ ಇನ್ನೂರರಿಂದ ಮುನ್ನೂರು ಮನೆಗಳ ಗಣತಿಗೆ ಗುರಿಯನ್ನು ಕೂಡ ನೀಡಲಾಗಿದೆ. ಆದರೆ ಸಮೀಕ್ಷೆಗೆ ಕೇವಲ ಹದಿನೇಳು ಸಾವಿರ ಶಿಕ್ಷಕರ ನೇಮಕವಾಗಿದೆ. ನಾಳೆ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸುವಂತಹ ಕಾರ್ಯ ಕೂಡ ಆರಂಭವಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಗರದಲ್ಲಿ ಸಮೀಕ್ಷೆ ಕಾರ್ಯ ಪೂರ್ಣಕ್ಕೆ ಕನಿಷ್ಠ ಎರಡರಿಂದ ಮೂರು ತಿಂಗಳಾದರೂ ಬೇಕು ಅಂತಿದ್ದಾರೆ ಅಧಿಕಾರಿಗಳು. ಯಾಕಂದ್ರೆ ಇರೋದು ಕೇವಲ ಹದಿನೇಳು ಸಾವಿರ ಶಿಕ್ಷಕರು ಮಾತ್ರ. ಆದರೆ ಒಂದು ಟೈಮ್ ಲಿಮಿಟ್ ಅನ್ನ ಕೊಟ್ಟಿದ್ದಾರೆ ಸಿ ಎಂ. ಆ ಒಂದು ಟೈಮ್ ಲಿಮಿಟ್ನಲ್ಲಿ ಈ ಒಂದು ಸಮೀಕ್ಷೆಯನ್ನು ಪೂರ್ಣಗೊಳಿಸೋದಕ್ಕೆ ಆಗೋದಿಲ್ಲ. ಕನಿಷ್ಠ ಅಂದ್ರೂ ಎರಡರಿಂದ ಮೂರು ತಿಂಗಳು ಬೇಕೇ ಬೇಕು ಅಂತಿದ್ದಾರೆ ಅಧಿಕಾರಿಗಳು. ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಅಂತ ಮುಖ್ಯಮಂತ್ರಿಯವರು ಸೂಚನೆ ನೀಡಿದ್ದಾರೆ. ಆದರೆ ಈ ಒಂದು ಸೂಚನೆಯನ್ನು ಪಾಲಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇಂದು ಜಿ ಬಿ ಎ ವ್ಯಾಪ್ತಿಯ ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ಹಂತದ ಟ್ರೈನಿಂಗ್ ಅನ್ನು ಕೂಡ ನೀಡಲಾಗುತ್ತೆ. ನಾಳೆಯಿಂದ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನ ಸಂಗ್ರಹಿಸುವ ಕಾರ್ಯ ಶುರು ಮಾಡ್ತಾರೆ. ಸರ್ಕಾರದ ಎಚ್ ಎಂ ಎಸ್ ದಾಖಲೆಯ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರು ಮಂದಿಯ ಮಾಹಿತಿಯನ್ನ ಜಿ ಬಿ ಎ ಅಧಿಕಾರಿಗಳು ಪಡೆದುಕೊಂಡಿದ್ರು. ಈ ಪೈಕಿ ನಿವೃತ್ತಿ, ವರ್ಗಾವಣೆ, ನಿಧನ ಸೇರಿದಂತೆ ಮೊದಲಾದ ಕಾರಣಕ್ಕೆ ಸುಮಾರು ಹದಿನೇಳು ಸಾವಿರ ಮಂದಿ ಮಾತ್ರ ಸಮೀಕ್ಷೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಗರದಲ್ಲಿ ಮೂವತ್ತೆರಡು ಲಕ್ಷ ಕುಟುಂಬಗಳಿವೆ ಅಂತ ಅಂದಾಜಿಸಲಾಗಿದೆ. Bengaluru ಇನ ಗಣತಿದಾರರಿಗೆ ತಲಾ ಇನ್ನೂರರಿಂದ ಮುನ್ನೂರು ಮನೆ ಗಣತಿ ನಡೆಸುವ ಟಾರ್ಗೆಟ್ ಅನ್ನ ನೀಡಲಾಗ್ತಾ ಇದೆ. ಗ್ರಾಮಾಂತರ ಪ್ರದೇಶದ ಗಣತಿದಾರರಿಗೆ ದಿನಕ್ಕೆ ಹತ್ತರಂತೆ ಸುಮಾರು ನೂರ ಐವತ್ತು ಮನೆ ಗಣತಿ ನಡೆಸುವ ಗುರಿಯನ್ನ ನೀಡಲಾಗ್ತಾ ಇದೆ. ಆದರೂ ನಿಗದಿತ ಅವಧಿಯಲ್ಲಿ ಗಣತಿ ಕಾರ್ಯ ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈ ಲೆಕ್ಕಾಚಾರದಲ್ಲಿ Bengaluru ಇನ ಗಣತಿದಾರರಿಗೆ ನೀಡಿರುವ ಗುರಿ ಹೆಚ್ಚಾಗಿರೋದರಿಂದ ಸಮೀಕ್ಷೆ ಕಂಪ್ಲೀಟ್ ಮಾಡೋದಕ್ಕೆ ಹೆಚ್ಚಿನ ಸಮಯ ಬೇಕಾಗಲಿದೆ ಅಂತ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಜೊತೆಗೆ Bengaluru ಇನ ನಿವಾಸಿಗಳು ಉದ್ಯೋಗಕ್ಕಾಗಿ ಮನೆಯಿಂದ ಹೊರಗೆ ಹೋಗುವವರ ಸಂಖ್ಯೆ ಹೆಚ್ಚಾಗಿದೆ. ಅಂದ್ರೆ ಮನೆಯಲ್ಲಿ ಯಾರೂ ಕೂಡ ಇರೋದಿಲ್ಲ ಸಮೀಕ್ಷೆಯ ಸಮಯದಲ್ಲಿ. ಹಾಗೂ ಗಣತಿದಾರರಿಗೆ ಬೆಳಗ್ಗೆ, ಸಂಜೆ ಹಾಗೂ ರಜೆ ದಿನಗಳಲ್ಲಿ ಮಾತ್ರ ಇವರು ಲಭ್ಯವಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ Bengaluru ಇನಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಕಂಪ್ಲೀಟ್ ಮಾಡೋದಕ್ಕೆ ಕನಿಷ್ಠ ಎರಡರಿಂದ ಮೂರು ತಿಂಗಳು ಬೇಕಾಗಲಿದೆ ಅಂತ ತಿಳಿಸಿದ್ದಾರೆ. ಅಂದರೆ ಸಿ ಎಂ ಅವರು ಏನು ಒಂದು ಗಡುವನ್ನು ಕೊಟ್ಟಿದ್ದಾರೆ, ಆ ಒಂದು ಗಡುವಿನಲ್ಲಿ, ಆ ಒಂದು ಟೈಮ್ನಲ್ಲಿ ಈ ಒಂದು ಸಮೀಕ್ಷೆಯನ್ನು ಮುಗಿಸೋದಕ್ಕೆ ಆಗೋದಿಲ್ಲ. ಜೊತೆಗೆ ಸಿಬ್ಬಂದಿಗಳು ಕೂಡ ಕಡಿಮೆ ಇದ್ದಾರೆ. ಹದಿನೇಳು ಸಾವಿರ ಗಣತಿದಾರರು ಇರುವಂಥದ್ದು. ಆದರೆ ಸಾಕಷ್ಟು ಮನೆಗಳನ್ನು ಕವರ್ ಮಾಡಬೇಕಾಗತ್ತೆ. ಒಂದು ದಿನ ಒಂದು ದಿನದಲ್ಲಿ ಇಷ್ಟು ಮನೆಗಳು ಅಂತ ಟಾರ್ಗೆಟನ್ನು ಕೂಡ ನೀಡಲಾಗಿರುತ್ತೆ. ನಗರದಲ್ಲಿ ಮೂವತ್ತೆರಡು ಲಕ್ಷ ಕುಟುಂಬಗಳಿವೆ ಅಂತ ಒಂದು ಅಂದಾಜಿಸಲಾಗಿದೆ. ಹೀಗಾಗಿ ಈ ಎಲ್ಲ ಕುಟುಂಬಗಳ ಸಮೀಕ್ಷೆ ಮಾಡಬೇಕು ಅಂದರೆ ಅದರಲ್ಲೂ Bengaluru ಲ್ಲಿ ಜಾಸ್ತಿ ಎಲ್ಲರೂ ಕೆಲಸಕ್ಕೆ ಹೋಗೋರೆ ಜಾಸ್ತಿ ಇರ್ತಾರೆ. ಹಳ್ಳಿಗಳಲ್ಲಾದರೆ ಒಬ್ಬರು ಕೆಲಸಕ್ಕೆ ಹೋಗ್ತಾರೆ, ಇನ್ನುಳಿದವರು ಮನೆಯಲ್ಲೇ ಇರ್ತಾರೆ. ಆದರೆ Bengaluru ಲ್ಲಿ ಆ ರೀತಿ ಅಲ್ಲ, ಮನೆ ಮಂದಿ ಎಲ್ಲ ದುಡಿಯೋಕೆ ಹೋಗ್ತಿರ್ತಾರೆ. ಹೀಗಾಗಿ ಈ ಸಮೀಕ್ಷೆ ವಿಳಂಬವಾಗುವಂತಹ ಸಾಧ್ಯತೆ ಇದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.